ಹಾಯ್ ಹಲೋ ನಮಸ್ತೆ, ನಾನು ನಿಮ್ಮ ಜಮೀಲ್ ಸಾಗರ್. ಸುದ್ದಿಮನೆ ಡಿಜಿಟಲ್ ಮೀಡಿಯಾಕ್ಕೆ ಸ್ವಾಗತ. ಕಾಂಗ್ರೆಸ್ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತರಾಗಿ ವಿವಿಧ ಹುದ್ದೆಗಳನ್ನು ಅಲಂಕರಿಸಿ ಸಾಗರ ತಾಲೂಕು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾಗಿ ಉತ್ತಮವಾಗಿ ಕೆಲಸ ಮಾಡುವ ಮೂಲಕ ಎರಡು ಸಾವಿರದ ಇಪ್ಪತ್ತ್ಮೂರು ಸಾಲಿನ ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಗೋಪಾಲಕೃಷ್ಣ ಬೇಳೂರವರನ್ನು ಗೆಲ್ಲಿಸಿಕೊಂಡು ಬರುವಲ್ಲಿ ಪ್ರಮುಖ ಪಾತ್ರ ವಹಿಸಿದ ಕಾಂಗ್ರೆಸ್ ಪಕ್ಷದ ಹಿರಿಯ ನಾಯಕರಾದ ಬಿ ಆರ್ ಜಯಂತ್ ರವರಿಗೆ ಕರ್ನಾಟಕ ಸರ್ಕಾರದ ಐದು ಗ್ಯಾರಂಟಿ ಯೋಜನೆಯ ಅನುಷ್ಠಾನ ಸಮಿತಿಯ ಸಾಗರ ತಾಲೂಕಿನ ಅಧ್ಯಕ್ಷರಾಗಿ ಸರ್ಕಾರ ನೇಮಕ ಮಾಡಿರುವ ಹಿನ್ನೆಲೆಯಲ್ಲಿ ಶುಕ್ರವಾರ ಸಾಗರ ಹೊಸನಗರ ವಿಧಾನಸಭಾ ಕ್ಷೇತ್ರದ ಶಾಸಕ ಹಾಗೂ ರಾಜ್ಯ ಅರಣ್ಯ ಮತ್ತು ಕೈಗಾರಿಕಾ ನಿಗಮದ ಅಧ್ಯಕ್ಷ ಗೋಪಾಲಕೃಷ್ಣ ಬೇಳೂರು ಬಿ ಆರ್ ಜಯಂತ್ರವರ ನಿವಾಸಕ್ಕೆ ಭೇಟಿ ನೀಡಿ ಅಭಿನಂದನೆ ಸಲ್ಲಿಸಿದ್ದಾರೆ. ನಂತರ ಶಾಸಕ ಗೋಪಾಲಕೃಷ್ಣ ಬೇಳೂರು ಹಾಗೂ ಬಿ ಆರ್ ಜಯಂತ್ ಮಾತನಾಡಿದ್ದು ಹೀಗೆ.
ನಮ್ಮ ರಾಜ್ಯ ಸರ್ಕಾರ ನೂತನವಾಗಿ ಏನು ಗ್ಯಾರಂಟಿ ಯೋಜನೆಗಳನ್ನು ಸ್ಥಾಪನೆ ಮಾಡಿದರು, ಆ ಯೋಜನೆಗೆ ರಾಜ್ಯ ಮತ್ತು ಜಿಲ್ಲಾ ಅಧ್ಯಕ್ಷರು ಮಾಡಿ ಈಗ ತಾಲೂಕು ಅಧ್ಯಕ್ಷರನ್ನಾಗಿ ಈಗ ನಾವು ಜಯಂತಣ್ಣವರನ್ನ ಆಯ್ಕೆ ಮಾಡಿದ್ದೀವಿ. ಕಾರಣ ಇಷ್ಟೇ, ಜಯಂತಣ್ಣವರು ನಮ್ಮ ಪಕ್ಷದ ಬ್ಲಾಕ್ ಕಾಂಗ್ರೆಸ್ ಆಗಿ ಹಲವಾರು ವರ್ಷಗಳ ಪಕ್ಷವನ್ನು ಕಟ್ಟಿ ಬೆಳೆಸಿ ಪಕ್ಷದ ಒಂದು ಸ್ಥಾನಮಾನವನ್ನು ಈಗಾಗಲೇ ಸರ್ಕಾರ ಬಂದಿದೆ, ನಾನು ಒಬ್ಬ ಎಮ್ ಎಲ್ ಎ ಆಗಿದ್ದೇನೆ. ಆನಂತರ ಅವರು ಕೆಲವು ಸಮಸ್ಯೆಯಿಂದ ನನಗೆ ಆಗೋದಿಲ್ಲ ಅಂಥೇಳಿ ಅವರು ರಾಜೀನಾಮೆ ಕೊಟ್ಟಿದ್ದರು. ಅವರು ತೆರವಾಗಿತ್ತು, ನಾವು ಯಾವತ್ತೂ ಇದು ಮಾಡ್ಲಿಕ್ಕೆ ಹೋಗಿಲ್ಲ, ಹಾಗೆ ಇಟ್ಟಿದ್ದೀವಿ. ಆನಂತರ ಅವರಿಗೆ ಪಕ್ಷದ ಒಂದು ಸ್ಥಾನಮಾನ ಕೊಡಬೇಕು, ಮುಂದೆ ಎಮ್ ಎಲ್ ಸಿನೂ ಮಾಡಿರಿ ಅಂತ ನಾವು ಕೆಲವು ಕಡೆ ಹೇಳಿದ್ದೀವಿ, ಪಕ್ಷದಲ್ಲಿ ಹೇಳಿ ಬಂದಿದ್ದೀವಿ ಒಂದು ಸರಿ. ಅದಕ್ಕೆ ಜಿಲ್ಲಾ ಮಂತ್ರಿಗಳು ಅವರೆಲ್ಲ ಸ್ಪಂದನೆ ಮಾಡಿದರೆ ಖಂಡಿತ ಆಗತ್ತೆ. ಈಗ ಸದ್ಯಕ್ಕೆ ಆ ಥರ ಆಗಲಿಲ್ಲ ಅನ್ನೋದಕ್ಕೆ ಈಗ ಸದ್ಯಕ್ಕೆ ನಾವು ನಮ್ಮ ಜಯಂತಣ್ಣವರ ಅವರ ಕೆಲಸದ ಮೇಲೆ ಅವರು ಏನು ಸೇವೆಗೆ ಇವತ್ತು ಆ ಗ್ಯಾರಂಟಿ ಕಾರ್ಡು ಅವ್ರಿಗೆ ಕೊಟ್ಟರೆ ಖಂಡಿತ ಈ ಭಾಗದ ಜನರಿಗೆ ಯಾರ್ಯಾರಿಗೆ ತಪ್ಪೋಗಿದೆ, ಯಾರ್ಯಾರಿಗೆ ಸಿಗಲಿಲ್ಲ ಬಡವರಿಗೆ, ಆ ಬಡವರಿಗೆ ರಕ್ಷಣೆ ಕೊಡುವಂಥ ಕೆಲಸ ಅವ್ರು ಮಾಡ್ತಾರೆ ಅನ್ನೋದು ಒಂದು ನಂಬಿಕೆ ಇದೆ. ಅದರಿಂದ ಅವ್ರಿಗೆ ಕೊಟ್ಟಿದ್ದೀವಿ, ಅದು ಭಾಳ ಖುಷಿಯಾಗಿದೆ. ಅವ್ರ ನೇತೃತ್ವದಲ್ಲಿ ಸಾಗರ ತಾಲೂಕಿನ ಗ್ಯಾರಂಟಿ ಯೋಜನೆ ಯಾರ್ಯಾರು ಬಿಟ್ಟೋಗಿದೆ ಅವ್ರಿಗೆ ಕೊಡುವಂಥದ್ದಾಗಬೇಕು. ಮತ್ತು ಉತ್ತಮವಾದಂಥ ಕೆಲಸಗಾರರು, ಒಳ್ಳೆಯ ಆಡಳಿತಗಾರರು ಎಲ್ಲ ಗೊತ್ತಿದೆ ಅವರಿಗೆ. ಹಾಗಾಗಿ ಒಳ್ಳೆಯದಾಗಲಿ, ಶುಭ ಆಗಲಿ ಅಂತ ಹಾರೈಸ್ತೇನೆ.
ನಮ್ಮ ನೆಚ್ಚಿನ ಶಾಸಕರಾದಂಥ ಮಾನ್ಯ ಗೋಪಾಲಕೃಷ್ಣ ಬೇಳೂರವರ ಶಿಫಾರಸಿನ ಮೇಲೆ, ಅವರ ಪ್ರೀತಿ ವಿಶ್ವಾಸದ ಮೇಲೆ ನನ್ನನ್ನು ಈ ಐದು ಗ್ಯಾರಂಟಿಗಳ ಅನುಷ್ಠಾನ ಸಮಿತಿಗೆ ನಮ್ಮ ಸಾಗರ ತಾಲೂಕಿಗೆ ಅಧ್ಯಕ್ಷರನ್ನಾಗಿ ನೇಮಕ ಮಾಡಿದ್ದಾರೆ. ಅದರಿಂದ ರಾಜ್ಯ ಸರ್ಕಾರಕ್ಕೂ ಮತ್ತು ಶಿಫಾರಸು ಮಾಡಿದ ನಮ್ಮ ಶಾಸಕರಾದಂಥ ಗೋಪಾಲಕೃಷ್ಣ ಬೇಳೂರವರಿಗೆ ನಾನು ಮೊದಲನೇದಾಗಿ ನನ್ನ ಕೃತಜ್ಞತೆಗಳನ್ನು ನಾನು ಖಂಡಿತ ಸಲ್ಲಿಸ್ತೇನೆ.
ಅವರ ನಿರೀಕ್ಷೆ ಮಾಡಿದಂತೆ ನಮ್ಮ ತಾಲೂಕಿನ ಬಡವರಿಗೆ ಮತ್ತು ಅರ್ಹರಿಗೆ ಈ ಐದು ಗ್ಯಾರಂಟಿಗಳು ಯಶಸ್ವಿಯಾಗಿ ಇಡೀ ರಾಜ್ಯದಲ್ಲೇ ಮಾದರಿಯಾಗಿ ಎಲ್ಲರಿಗೂ ಜಾರಿ ಆಗುವ ಹಾಗೆ ಮಾನ್ಯ ಗೋಪಾಲಕೃಷ್ಣ ಬೇಳೂರವರ ಸಹಕಾರದೊಂದಿಗೆ ನಾನು ಆ ಕೆಲಸವನ್ನು ಮಾಡೋ ಉತ್ಸಾಹವೂ ನನಗಿದೆ. ಬಡವರ ಕೆಲಸ ಅದು. ಆ ಕೆಲಸವನ್ನು ನಾವು ಖಂಡಿತ ಮಾಡ್ತೇವೆ ಮತ್ತು ಅದನ್ನು ಯಶಸ್ವಿಯಾಗಿಯೂ ಕೂಡ ನಾವೆಲ್ಲರೂ ಕೂಡ ಒಂದು ಟೀಮ್ ಏನಿದೆ, ಇದಕ್ಕೆ ಸಮಿತಿಯ ಅನೇಕ ಜನ ಸದಸ್ಯರುಗಳನ್ನು ಕೂಡ ನೇಮಕ ಮಾಡಿದ್ದಾರೆ. ನಾವೆಲ್ಲ ಕೂಡಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ಸುಗೊಳಿಸಿ ನಮ್ಮ ಶಾಸಕರಿಗೂ ಒಂದು ಒಳ್ಳೆಯ ಹೆಸರು ಮತ್ತು ನಮ್ಮ ಪಕ್ಷಕ್ಕೂ ಒಂದು ಒಳ್ಳೆಯ ಹೆಸರು ಬರೋ ರೀತಿಯಲ್ಲಿ ನಾವು ಖಂಡಿತ ಎಲ್ಲ ಪ್ರಯತ್ನಗಳನ್ನು ಕೂಡ ಖಂಡಿತ ಮಾಡ್ತೀವಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.